ನಾವೇನು ಪರ್ಫೆಕ್ಟ್ ಇಲ್ಲ, ಹೌದಲ್ಲ? ನಾವೇನು ಸುಮ್ಮನೆ ಅಂದರೆ ಓದ್ತಾ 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 ಎಲ್ಲ ಆಟೋಮೆಟಿಕ್ ಗೊತ್ತಾಗ್ತದೆ. ನೀವು ಅಷ್ಟೇ, ನೀವು ಯಾವುದೇ ಕಾರಣಕ್ಕೂ ನೆಗೆಟಿವ್ ಓಲೇಡ್ಬೇಕಷ್ಟೇ. ನಾವು ಸ್ಟಡಿ ಮಾಡಮ್ರಿ, ಹೋಗಿದ್ದು ಆಗಿದ್ದಾಗಲಿ, ಓದು ಏನಾಗ್ಯದ ಆಗಲಿ, ಈಗ ಮುಂದಿನ ದಿನಪ್ಪ ಇವತ್ತಿಂದನೇ ಸ್ಟಡಿ ಮಾಡಮ್ಮ ಅಂತಕೇಸೆ ಅನ್ಕೋಬೇಕು. ಈಗ ನೆಕ್ಸ್ಟ್ ಈಗ ಪೊಲೀಸ್ ಕಾನ್ಸ್ಟೇಬಲ್ ಆಗಲಿ, ಇಲ್ಲ ಸಬ್ ಇನ್ಸ್ಪೆಕ್ಟರ್ ಆಗಲಿ, ಯಾವ್ದು SDFD ಆಗಲಿ, ಇಲ್ಲಾಂದ್ರೆ PDO ಆಗಲಿ, ಇಲ್ಲ ಗ್ರಾಮ ಪಂಚಾಯತಿ ಆಗಲಿ, ಯಾವುದೇ ಕರಿತಾನ ಕರಿತಾನ ನೋಡ್ರಿ, ಯಾವಾಗನ ಕರೀಲ್ಲ, ನಮಗೇನು ಏಜ್ ಇರ್ತದ ಆಯ್ತಪ್ಪ, ನಾವು ಓದ್ತಾನೆ ಇರ್ಬೇಕು. ಯಾವಾಗ ಕರಿತಾನ ಯಾವಾಗ ಕರಿತಾನ ಯಾವಾಗ ಕರಿತಾನ ಅದು ಬಿಡ್ರಿ ಅದು, ಹೌದಿಲ್ಲ? ಯಾವಾಗ ಎಕ್ಸಾಮು ಯಾವಾಗ ಎಕ್ಸಾಮ್ ಬಿಡ್ರಿ, ಯಾವಾಗ ಎಕ್ಸಾಮ್ ನಡಿಬೇಕು ಅವಾಗ ನಡೆದೇ ನಡಿತಾವೆ. ನಿಮ್ಮ ಕೈಲೇ ತಪ್ಸಕ್ಕೆ ಯಾವುದೇ ಕಾರಣಕ್ಕೂ ಸಾಧ್ಯನೇ ಇಲ್ಲ. ಎಕ್ಸಾಮ್ ಯಾವಾಗ ನಡೆಸ್ಬೇಕಂದ್ರೆಗಿನ ಅವ್ರು ನಡೆಸೋರಿಗೆ ಗೊತ್ತಿರ್ತದೆ. ಅದು ಬಿಟ್ಟಿಗೆಸೆ ಎಕ್ಸಾಮ್ ಯಾವಾಗ ನಡೀತಾವ, ಫಿಸಿಕಲ್ ಯಾವಾಗ ನಡೀತಾವ, ಯಾವಾಗ ಕಾಲ್ ಮಾಡ್ತಾನ ಯಾವಾಗ ಕಾಲ್ ಮಾಡ್ತಾನ ಅಂತ ಯಾರಿಗೆ ಗೊತ್ತಿರೋದಿಲ್ಲ. ಅದು ಗೊತ್ತಿರಲಿ, ಯಾರ್ಯಾರಿಗೆ ಗೊತ್ತಿರೋದಿಲ್ಲ, ಕಾಲ್ ಫಾರ್ಮ್ ಮಾಡೋರಿಗೆ ಮಾತ್ರ ಗೊತ್ತಿರ್ತದೆ. ಅವ್ರಿಗೆ ಫೋನ್ ಮಾಡಿ ಸರ್ ಯಾವಾಗ ನೋಟಿಫಿಕೇಶನ್ ಆಗ್ತಾವ, ಅವ್ರಿಗೇನು ಗೊತ್ತಿರ್ತದೆ, ಅವ್ರೇನು ಮೆಂಬರ, ಹೌದಿಲ್ಲ? ಯಾರಿಗೆ ಗೊತ್ತಿರೋದಿಲ್ಲ. ಒಂದು ಕಾಮನ್ ಸೆನ್ಸ್ ಇರ್ಬೇಕು ನಿಮ್ಗೆ. ಏನು ಗೊತ್ತಾ, ಯಾವಾಗ ಕಾಲ್ ಫಾರ್ಮ್ ಮಾಡ್ತಾನ, ಒಂದಿನ ಎರಡು ದಿನ ಮುಂಚೆಗೆ ಮೆಸೇಜ್ ಬರ್ತದೆ ಎಲ್ಲ ವಾಟ್ಸಪ್ನಾಗ, ಅವಾಗ ತಿಳ್ಕೊಬೇಕು ಅಷ್ಟೇ. ಸ್ಟಡಿ ಮಾಡ್ತಾನೇ ಇರ್ಬೇಕು. ಸುಮ್ಮನೆ ಸಾರ್ ಯಾವಾಗ ಕಾಲ್ ಫಾರ್ಮ್ ಮಾಡ್ತಾನ, KS ಯಾವಾಗ ಕರಿತಾನ, PDO ಯಾವಾಗ ಕರಿತಾನ, ಅವ್ರೇನು ಅಲ್ಲಿ ಏನೋ ಮೆಂಬರ್ಶಿಪ್ ಪಡೆದಿರ್ತಾರ ಹೇಳಕ ಏನಿಲ್ಲ. ನಮ್ಗೆ ಕರೆಕ್ಟಾಗಿ ಎಲ್ಲ ಪಾರದರ್ಶಕವಾಗಿ ನಡೀತಾವ. ಬಟ್ ಅಪ್ಡೇಟ್ ಮಾಡ್ಕೇರಿ, ಓದ್ಕೇರಿ, ನಿಮ್ಮ ತಂದೆ ತಾಯಿಗಳ ಬಗ್ಗೆ ಗಮನ ಕೊಡ್ರಿ. ಯಾವಾಗಲೂ ಓದೋದು, ಬರೆಯೋದು, ಮಲಗೋದು, ಇದೇ ಕೆಲಸ ಮಾಡ್ರಿ. ಮತ್ತು ಇನ್ನೊಂದೇನಂತ ಕೊಟ್ರೆಗಿನ ಬೆಳಗ್ಗೆ ಬೇಗ ಎದ್ದೇಳ್ರಿ, ನೆಗೆಟಿವ್ ಆಲೋಚನೆ ಮಾಡಬಾಡ್ರಿ. ಯಾಕಂದ್ರೆ ಜೀವನ ಇರೋದು ಸ್ವಲ್ಪ ಐತೆ. ಅದನ್ನ ಏನು ಮಾಡ್ಬೇಕು ಹೇಳ್ರಿ, ನಾವು ಕ್ರಮಬದ್ಧವಾಗಿ ಅದನ್ನ ಉಪಯೋಗ ಮಾಡ್ಕೋಬೇಕಂತ. ಆಲ್ರೆಡಿ 50% ಮುಗಿದಲ್ಲ, IAS ಮುಗಿದೋಗ್ಬಿಟ್ಟದ, ಹೌದಲ್ಲ? ಹೇಳಕ್ಕೆ ಬರೋದಿಲ್ಲ ಯಾವಾಗ ಓದ್ತೀವಿ ಅಂತ ಕೇಸೆ. ಅಷ್ಟರೊಳಗೆ ನಾಲ್ಕು ಮಂದಿಗೆ ಸಹಾಯ ಮಾಡೋದಪ್ಪ. ನಮಗೇನಪ್ಪ, ನಾವು ಓದಕತ್ತೀವಿ, ತಿಳ್ಕೊಂಡಿವಿ, ಪಾಠ ಮಾಡಕತ್ತೀವಿ. ನೀವು ಅಷ್ಟೇ ಓದ್ರಿ, ತಿಳ್ಕರಿ, ಇನ್ನೊಬ್ಬರಿಗೆ ಬೋಧನೆ ಮಾಡ್ರಿ, ಕರೆಕ್ಟಾಗಿ ತಿಳ್ಕರಿ, ಕರೆಕ್ಟಾಗಿ ಆರೋಗ್ಯವನ್ನು ಕಾಪಾಡ್ಕರಿ. ಮತ್ತೆ ನಮ್ಮ ನಿಮ್ಮ ಭೇಟಿ ಇರೋದಲ್ಲ, ಬೆಳಗ್ಗೆ ನೋಡ್ಕೇಸೆ ಮತ್ತೆ ಸಾಯಂಕಾಲ ನಿಮಗೊಂದು ಕ್ಲಾಸ್ ಮಾಡ್ತೇನೆ ಅಂತ. ನಿಮ್ಗೆ ಅಲ್ಲಿವರೆಗೆ ಕರೆಕ್ಟಾಗಿ ಓದ್ರಿ, ತಿಳ್ಕರಿ. ನಿಮ್ಗೆ ಏನಾರ ಬೈ ಚಾನ್ಸ್ ಮಿಸ್ಟೇಕ್ ಆಗಿರ್ತಾವೆ, ಅದನ್ನ ನೀವು ಸರಿಪಡಿಸ್ಕೇರಿ. ನೀವು ಅದನ್ನ ಸಹಕರಿಸ್ಬೇಕು, ಹೌದಲ್ಲ? ಅದ್ರ ಬಿಟ್ಟು ಅದು ಮಿಸ್ಟೇಕ್ ಆಯಿತು, ಅದು ಮಿಸ್ಟೇಕ್ ಆಯ್ತು, ಇಲ್ಲ, ಸಹಕರಿಸ್ರಿ. ಅದೇನು ತಪ್ಪು ಮಾಡ್ಲಾರ್ದ ಮನುಷ್ಯ ಯಾವನಿಲ್ಲ, ಅದು ನಿಮ್ಗೆ ತಿಳ್ಕರಿ, ಕರೆಕ್ಟಾಗಿ ಓದ್ಕೇರಿ. ಮತ್ತೆ ನಮ್ಮ ನಿಮ್ಮ ಭೇಟಿ ಮತ್ತೆ ನಾಳೆ ಸಾಯಂಕಾಲ, ಇಲ್ಲಾಂದ್ರೆ ನಾಡ್ದ ಬೆಳಗ್ಗೆ, ಇಲ್ಲಾಂದ್ರೆ ಇನ್ನೂ 2 ದಿನ ಆದ್ಮೇಲೆ ಮೀಟ್ ಆಗುವಂತ ಪ್ರಚಲಿತ ಘಟನೆಗಳಿಗೂ 3 ದಿನ ತಿಳಿಲ್ಲ, ಅದ್ರ ಬಗ್ಗೆ ಅಪ್ಡೇಟ್ ಮಾಡ್ತೇನಂತ. ಓದ್ಕೊಂಡು ಕರೆಕ್ಟಾಗಿ ನಿದ್ದೆ ಗಿದ್ದೆ ಮಾಡ್ರಿ. ಬಾಯ್.